ಪದ್ಯ ಹಾಗೂ ವಾಸ್ತು ಶಾಂತಿ ನಿಮಿತ್ತವಾಗಿ ಆಗಮಿಸಿರ್ತಕ್ಕಂತಹ ಎಲ್ಲಾ ಬಂಧುಗಳಿಗೆ ಮೇಲಾಗಿ ಡೊಳ್ಳಿನ ಪದ ಹಾಡುವಂತ ಕಲಾವಿದರಿಗೆ ಇತರೆ ಕಲಾವಿದರಿಗಿನ ಕೂಡ ಏನ್ ಮಾಡಬೇಕು ಮಾಡಿರಬೇಕ ಜಿಗಜವಣಿ ಗ್ರಾಮದ ಶ್ರೀ ಮಾಳಿಂಗೇಶ್ವರ ಕಲಾ ಗಾಯನ ಸಂಘದ ವತಿಯಿಂದ ನಮನಗಳನ್ನು ಹೇಳಿ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿಕೊಂಡು ಹೌದೌದಪ್ಪ ಒಂದು ಮಾತಿನೊಳಗ ಹಿಂಗ್ ಹತ್ತಾರ ಏನ್ ಹೇಳ್ತಾರೀ ಸರ್ ಅನ್ನತ ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು ಪೂರ್ವ ಜನ್ಮದ ವಿಧಿ ಕರ್ಮ ನಿನ್ನ ಬೆನ್ನ ಬಿಡದಯ್ಯ ಪೂರ್ವ ಜನ್ಮದ ವಿಧಿ ಗಂಜಿ ಕಾಡಿನಳು ಹೊಕ್ಕರೆ ಕಾಡಿನಲ್ಲಿರುವ ಪ್ರಾಣಿ ನಿನ್ನ ತಿನ್ನದೇ ಬೆನ್ನ ಬಿಡದಯ್ಯ ಕಾಡಿನ ಪ್ರಾಣಿ ಗಂಜಿ ಹುದ್ದಿನಳು ಹೊಕ್ಕರೆ ಹೊತ್ತಿನಲ್ಲಿರುವ ಸರ್ಪ ನಿನ್ನ ಕಚ್ಚದೆ ಬೆನ್ನ ಬಿಡದಯ್ಯ ಅಯ್ಯ ಆ ಸರ್ಪ ಗಂಜಿ ಮರಳಿ ಭವದೊಳಗ ಬಂದರೆ ನೀವ್ ಮಾಡಿರ್ತಕ್ಕಂತ ಪಾಪ ಕರ್ಮಗಳು ನಿನ್ನ ಬೆನ್ನ ಬಿಡದಯ್ಯ ಶ್ರೀ ಚನ್ನ ಮಲ್ಲಿಕಾರ್ಜುನ ತಿಳ್ಕೊಂಡ ಯಾರು ಹೇಳಿದ್ರಿ ಸರ್ ಈ ಮಾತ ಹನ್ನೆರಡನೇ ಶತಮಾನದೊಳಗ ಪ್ರಥಮ ಆ ಮಾತು ನೀವ್ ಯಾಕೆ ಹೇಳಕತ್ತೀರಿ ಈ ಮಾತು ಇವತ್ತಿನ ದಿವಸ ಇಲ್ಲೇ ಯಾಕೆ ನಾವು ಜಿಗಜಣ್ಯವ್ರು ಬಿಜಾಪುರ ಜಿಲ್ಲಾ ಚಡಚಣ ಆಹಾ ಬಿಜಾಪುರ ಜಿಲ್ಲಾ ಚಡಚಣ ತಾಲೂಕು ಜಿಗಜಾಣಿಗಿ ಅವ್ರು ಇವತ್ತಿನ ದಿವಸ ಗಂಡ ಮೆಟ್ಟಿದ ನಾಡ ಪುಂಡ ಬೆಳಗಾವಿ ಜಿಲ್ಲಾದೊಳಗ ನಮ್ಮ ರಾಯನ ಹುಟ್ಟಿನ ಜಿಲ್ಲಾದೊಳಗ ಇಲ್ಲಿ ಬಂದ ನಾವು ಹಾಡಬೇಕಾಗಿತ್ತಪ್ಪ ಏನ್ ಹಾಕಿದ್ರಿಪ್ಪ ನಮ್ಮ ಹಣಿವಾರದೊಳಗೆ ಭಗವಂತ ಏನು ಬರದಾನಲ್ಲಣ್ಣ ಅದನ್ನ ಏನು ಮಾಡಿದ್ರು ತಪ್ಪಿಸುದಾಗಂಗಿಲ್ಲ ಹೌದೌದ್ರಿಪ್ಪ ಇವತ್ತ ಮಲಾಪಾದ ಗ್ರಾಮದೊಳಗೆ ನಮ್ಮ ಪಾಂಡು ಸರ್ ಅವರು ಮನೆ ಮುಂದೆ ಬಂದ ಮನಿ ಶಾಂತಿ ಕಾರ್ಯಕ್ರಮದೊಳಗೆ ಜಿಗಜಂಡಿ ಅವರು ಬಂದು ಹಾಡ್ಬೇಕಂತೇಳಿ ಭಗವಂತ ಯಾವತ್ತ ಬರೆದು ನಿಮ್ ಹಣಿವಾರದೊಳಗೆ ಬರ್ದು ಬಿಟ್ಟಾನ ಎಷ್ಟನೇ ತಾರೀಕಿಗೆ ಇಂತ ದಿವಸ ಸರ ಸರ ನಾವ ಬರ್ಲಾಕ ನಾಕ್ ತಾಸ್ ಟೈಮ್ ಹೋಗ್ಯಾದ ಹಾ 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 ಗಂಟೆ ಆಗ್ಯಾದ ನಾವ್ ಹೊಳ್ಳಿ ಹೋಗಬೇಕಪ್ಪಾ ಅಂತಂದ್ರೆ ರಾತ್ರಿ ಹನ್ನತ್ ಹತ್ತ ಹನ್ನೊಂದ್ ಆಗ್ತದ ಹೌದೌದ್ರಿಪ್ಪ ದೂರಿನ ಹಾಗದ ನಾವ್ ಹಾಡಂಗಿಲ್ಲ ಸರ ಒಟ್ಟ ನಾವ್ ಹೋಗ್ಬಿಡ್ತೇವಿ ಒಂದ್ ಕಾಲಕ್ಕ ಅವ್ರ ಹೇಳಿದ್ರು ಏನಂತ ಏನತ್ ರವಿ ಸರ ಸರ್ ಅವ್ರ ಇವತ್ತ ರಾತ್ರಿ ಬಾರಾಕ ಹೋಗಿ ನೀವ್ ಮನಿಗ್ ಮುಟ್ರಿ ಆಹಾ ರಾತ್ರಿ ಬಾರ ಹಾಡ್ಯಾಕ ಮುಂಜಾನೆ ಸಿಗ್ನಾ ನಾಕ್ ಹೋಗಿ ಮುಟ್ರಿ ಖರಾ ಇವತ್ ಹಾಡೇಬೇಕ ಅಂತ ಹೇಳಿ ಪಟ್ಟ ಹಿಡದ ಕುತ್ರ ಅವ್ರ ಅವ್ರ ಪಟ್ಟ ಹಿಡಿ ಆ ಅಲ್ಲಿ ಭಗವಂತ ಬರೆದು ಬಿಟ್ಟನು ರವಿ ಮಾಸ್ತರ್ ಅವ್ರು ಬಂದು ನಮಗ ಆಟಗಟ್ಟಿ ಹಾಡಿಸ್ಬೇಕು ನೀವು ಹಾಡೇ ಹೋಗಬೇಕು ಭಗವಂತ ನಮಗ ಬರದ್ ಬಿಟ್ಟು ಅದ ಭಗವಂತ ರವಿ ಮಾಸ್ತರ್ ಮನಸ್ಸಿನಾಗ ಸರ್ ನಿಮಗ ಹೌದು ಇದು ಮಾತು ಯಾಕಪ್ಪ ಅಂತ ಕೇಳಿದ್ರ ಯಾಕ್ರಿ ಅದಕ್ಕ ಇರಲಿ ಇವತ್ತಿನ ದಿವಸ ಹಾ ನಮ್ಮ ಪಾಂಡವ ಸರ್ ಅವ್ರಿಗೆ ಇವತ್ತಿನ ದಿವಸ ಒಂದ ಕಂಡಕ್ಟರ್ ವಿತ್ತು ಡ್ರೈವರ್ ಕೆಲಸ ಮಾಡ್ತಾರ ಅವ್ರು ಹೌದೌದು ಆ ಗವರ್ಮೆಂಟ್ ನೌಕರಿ ಅವ್ರಿಗೆ ಇದ್ರೂ ಕೂಡ ಈ ನಾ ಕಾಲ ಕಳಿಬೇಕು ಡೊಳ್ಳಿನ ಪದ್ಯ ಹಾಡಬೇಕು ನನಗೆ ಸಾವಿರ ಪಗಾರ ಬಂದ್ರು ಆನಂದ ಆಗಂಗಿಲ್ಲ ಈ ಭಗವಂತನ ಸೇವೆಯನ್ನ ಮಾಡಿದ್ರ ಭಗವಂತನ ಸೇವಾದೊಳಗ ಒಂದು ಹತ್ತೇ ನಿಮಿಷ ಕಾಲ ಕಳೆದಪ್ಪ ಅಂತಂದ್ರೆ ಒಬ್ಬ ಸ್ವರ್ಗನೇ ನನಗೆ ಸಿಕ್ಕಂಗೆ ಆಗ್ತೈತಿ ಮಾತಾ ಪರಿಶ್ರಮ ಜೀವನದ ಕನಸ ಇವತ್ತ ಜೀವನದ ಕನಸನ್ನ ನನಸ ಮಾಡಿಕೊಂಡ ಆ ಕನಸನಿ ಬೇತ್ರಿ ಸರ್ ನಮಗ ಏನ್ರಿ ಎಲ್ಲಾರು ಕನಸು ಕಟ್ಟವರು ಬಹಳ ನನಸಾಗೋದು ಬಹಳ ಐತಿ ಇದು ಬಹಳ ಕಠಿಣದ ಇದು ಆಶೀರ್ವಾದ ಇದ್ರನೇ ಆಗುತ್ತದ ಇಂತ ಆಶೀರ್ವಾದ ಇದ್ರ ಮಾತ್ರ ಕನಸು ನನಸಾಗ ಕನಸು ಕಟ್ಟಿದಾರ ಯಾರು ನನಸಾಗಿಲ್ಲ ಇವತ್ತಿನ ದಿವಸ ನಮ್ಮ ಸರ್ ಅವರು ಕನಸ ನನಸು ಮಾಡಿಕೊಂಡ ಮನೆಯೊಳಗ ಭಗವಂತ ಪಾದಿಟ್ಟಪ್ಪ ಅಂತಂದ್ರ ಭಗವಂತಪ್ಪ ಹೋಗಪ್ಪ ಅಂತಂದ್ರ ಬಂದಿರ್ತಕ್ಕಂತ ಬಂದನೆಲ್ಲ ದೂರಾಗಿ ಹೋಗುತ್ತೆ ತಿಳ್ಕೊಂಡ ತಿಳ್ಕೊಂಡು ಆ ಭಗವಂತ ನನ್ನ ತಮ್ಮ ಮನಿಗೆ ಆಗಮಿಸಿಕೊಂಡ ಮುತ್ತಿನ ಗದ್ದೆ ಮ್ಯಾಗ ಹಾಸನಾಗಿ ಕುಟ್ಟಿರ್ತಕ್ಕಂತಹ ಅಡಳ್ಳಿ ಗ್ರಾಮ ಶ್ರೀ ವಿಠಲದೇವರು ಅದಳ್ಳಿ ಗ್ರಾಮದ ಶ್ರೀ ಬೀರದೇವರ ಪದಕ ಕೂಡ ಅನಂತ ಕೋಟಿ ದೀರ್ಘದ ನೋತ್ತ ನಮಸ್ಕಾರವನ್ನು ಸಲ್ಲಿಸಿಕೊಂಡ ಅದೇ ರೀತಿಯಾಗಿ ಮಲಾಬದ ಗ್ರಾಮದ ದೇವರು ಕೂಡ ಅವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿಕೊಂಡು ಸಲ್ಲಿಸಿಕೊಂಡು ಅದಕ್ಕ ನಮ್ಮ ಆತ್ಮರಾಗಿರ್ತಕ್ಕಂಥವ್ರು ಇನ್ನೊಂದು ಮಾತು ಹೇಳ್ತಾರೆ ಏನ್ ಹೇಳಿಪ್ಪ ಇನ್ನೊಂದು ಮಾತು ಮಾತ್ಮರು ನೀ ನೊಲಿದರೆ ಕೊರಡು ಕೊನರು ಅದಯ ನೀ ನೊಲಿದರೆ ಬಲು ಬರಡು ಹೈನಾಗುವ ದಯ ಹೈನಾಗುವ ದಯ ನೀ ನೊಲಿದರೆ ಕುರುಡ ಕಣ್ಣು ಬರುವ ದಯ್ಯೊಲಿದರೆ ಮುಖಂಗೆ ಮಾತು ಬರುವ ದಯ್ಯ ನೀ ನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿ ಇರ್ಪು ಕೂಡಲು ಸಂಗಮ ಅವರು ಯಾರು ಹೇಳಿದ್ರಿ ಮಾತು ಇದನ್ನ ಬಸವಣ್ಣನವರು ಹೇಳಬೇಕಪ್ಪ ಯಾಕೆ ಹೇಳ್ಬೇಕಾಗೈತ್ರಿ ಸಂಜೆ ಟೈಮ ಇವತ್ತು ವಿಠಲ ದೇವರದು ಮತ್ತು ಬೀರ ದೇವರದು ಕೃಪಾ ಆಶೀರ್ವಾದ ಒಂದು ಸಲ ನಮ್ಮ ಮೇಲೆ ಆಯ್ತಪ್ಪ ಅಂತಂದ್ರ ಏನ್ ಆಕೈತಿ ಇಟ್ಟಲ ದೇವರದು ಬೀರದೇವರು ಕೃಪಾ ನಿಮ್ಮ ಮೇಲೆ ಆತಂದ್ರ ಇವತ್ತಿನ ದಿವಸ